ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ ಇಪ್ಪತ್ತೆರಡರ ನಂತರ ಮಕರ ರಾಶಿಯವರ ಜೀವನದಲ್ಲಿ ನಡೆಯಲಿರುವ ಘಟನೆಗಳು ಸಾಮಾನ್ಯವಾಗಿರೋದಿಲ್ಲ. ಇದು ಅನೇಕರಿಗೆ ನಂಬಲಾಗದಂತಹ ಬದಲಾವಣೆಗಳನ್ನು ತರಲಿದೆ. ಮಕರ ರಾಶಿಯವರು ಇದುವರೆಗೂ ಅನುಭವಿಸಿದ ಕಷ್ಟ, ನೋವು, ಒಂಟಿತನ ಎಲ್ಲವೂ ನಿಧಾನವಾಗಿ ಹಿಂದೆ ಸರಿಯುವ ಸಮಯ ಇದಾಗಿದೆ. ಈ ಸಮಯದಲ್ಲಿ ನೀವು ಬದುಕಿಗೆ ಒಬ್ಬ ಒಬ್ಬ ವಿಚಿತ್ರ ಅಂದರೆ ಮಹತ್ವದ ವ್ಯಕ್ತಿಯ ಆಗಮನ ಕೂಡ ಆಗುವ ಸಾಧ್ಯತೆ ಇದೆ. ಇದು ಎಲ್ಲವೂ ಕೂಡ ಜೋರಾಗಿ ನಡೀತಾ ಇದೆ. ಆ ವ್ಯಕ್ತಿ ಫ್ರೆಂಡ್ ಆಗಿರ್ಬೋದು, ಮಾರ್ಗದರ್ಶಿ ಆಗಿರ್ಬೋದು, ಅಥವಾ ನಿಮ್ಮ ಜೀವನದ ಭಾಗವಾಗುವ ಸಂಗಾತಿ ಕೂಡ ಆಗಿರಬಹುದು. ಯಾವ ರೂಪದಲ್ಲೇ ಬಂದರೂ ಅವರು ನಿಮ್ಮ ಬದುಕಿನ ದಿಕ್ಕನ್ನೇ ತಿರುಗಿಸುವ ಶಕ್ತಿಯನ್ನು ಹೊಂದಿರ್ತಾರೆ. ಇಷ್ಟು ದಿನ ನಿಮ್ಮ ಜೀವನದಲ್ಲಿ ಕಾಣುತ್ತಿದ್ದ ಅಡೆತಡೆಗಳು ಕರಗಿ ಹೋಗಿ ಹೊಸ ಅವಕಾಶಗಳ ಬಾಗಿಲು ತೆರೆದುಕೊಳ್ಳುತ್ತೆ. ಮಕರ ರಾಶಿಯವರು ಶ್ರಮಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವವರು, ಅದೃಷ್ಟದ ಮೇಲೆ ಕಡಿಮೆ ನಂಬಿಕೆ ಇಡುವವರು. ಆದರೆ ಈ ಬಾರಿ ನಿಮ್ಮ ಶ್ರಮದ ಜೊತೆಗೆ ಅದೃಷ್ಟವು ಕೈಜೋಡಿಸಲಿದೆ. ಶನಿ ಮಹಾತ್ಮನ ಪ್ರಭಾವದಲ್ಲಿರುವ ಈ ರಾಶಿಯವರು ಜೀವನದಲ್ಲಿ ಸುಲಭವಾಗಿ ಏನನ್ನು ಪಡೆಯುವುದಿಲ್ಲ. ಪ್ರತಿಯೊಂದಕ್ಕೂ ಹೋರಾಟವನ್ನು ಮಾಡಲೇಬೇಕು. ಈ ನಿಯಮದಂತೆ ಇವರು ಬದುಕ್ತಾ ಇದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಫಲ ಸಿಗದೆ ಮಾನಸಿಕವಾಗಿ ಕುಗ್ಗಿದ್ದೀರಿ. ನಂಬಿದವರಿಂದ ಸಹಕಾರ ಇಲ್ಲ, ಕೆಲಸಕ್ಕೆ ಗೌರವ ಇಲ್ಲ, ಒಂಟಿತನ ನಿಮ್ಮನ್ನು ಕಾಡಿತ್ತು. ಆದರೆ ಪ್ರತಿಯೊಂದು ಕತ್ತಲೆಯ ನಂತರ ಬೆಳಕು ಬರುತ್ತೆ. ಈ ಥರನೇ ಈಗ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಹರಿದು ಬಂದಿದೆ. ಡಿಸೆಂಬರ್ ಹನ್ನೆರಡರ ನಂತರ ಗ್ರಹ ಗತಿಯ ಒಂದು ಬದಲಾವಣೆ ನಿಮ್ಮ ಪಾಲಿಗೆ ಅದೃಷ್ಟದ ತಿರುವಾಗಲಿದೆ. ಈ ಬದಲಾವಣೆ ಯಾವುದೇ ಶಬ್ದವಿಲ್ಲದೆ ನಿಧಾನವಾಗಿ ನಿಮ್ಮ ಬದುಕಿಗೆ ಪ್ರವೇಶ ಮಾಡೋದ್ರಿಂದ ಇದನ್ನು ರಹಸ್ಯ ಪವಾಡ ಅಂತ ಕರೆಯಲಾಗುತ್ತೆ. ನೀವು ಬಿತ್ತಿದ ಬೀಜಗಳು ಇಷ್ಟು ದಿನ ಮಣ್ಣಿನೊಳಗೆ ಮೌನವಾಗಿದ್ದವು. ಈಗ ಅವು ಮೊಳೆದು ಫಲವನ್ನು ನೀಡುವ ಸಮಯ ಬಂದಿದೆ. ನಿಮ್ಮ ದಾರಿಯಲ್ಲಿ ನಿಂತಿದ್ದ ದೊಡ್ಡ ದೊಡ್ಡ ಸಮಸ್ಯೆಗಳು ಕರಗಿ ಹೋಗ್ತಾ ಇವೆ. ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ ಬೇಕಾಗಿದ್ದ ಶಾಂತಿ ಮತ್ತು ಸ್ಥಿರತೆ ಈ ಸಮಯದಲ್ಲಿ ಲಭಿಸ್ತಾ ಇದೆ. ಹೊರಗಡೆ ಗಟ್ಟಿಯಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗಡೆ ಅನೇಕ ನೋವುಗಳನ್ನು ನುಂಗಿಕೊಂಡು ಬದುಕಿದ್ದ ನಿಮ್ಮ ಮನಸ್ಸಿನ ಭಾರ ಇಳಿಯತೊಡಗಿದೆ. ಸಮಾಜ ಮತ್ತು ಕೆಲಸದ ಜಾಗದಲ್ಲಿ ಇದುವರೆಗೂ ನಿಮಗೆ ಇದ್ದ ಅಡೆತಡೆಗಳು ಒಂದೊಂದಾಗಿ ದೂರ ಆಗ್ತಾ ಇವೆ. ಇಷ್ಟು ದಿನ ನಿಮ್ಮನ್ನು ಕೇವಲ ಕೆಲಸಗಾರನಂತೆ ನೋಡ್ತಾ ಇದ್ದವರು ಈಗ ನಿಮ್ಮ ಸಾಮರ್ಥ್ಯವನ್ನ ಗುರುತಿಸಿ ಗೌರವವನ್ನ ಕೊಡೋದಕ್ಕೆ ಆರಂಭ ಮಾಡಿದ್ದಾರೆ. ನಿಮ್ಮ ಬದುಕಿನ ಹಂತ, ಈ ಹಂತ ಏನಿದೆ, ಇದು ಒಂದು ಹೊಸ ಅಧ್ಯಾಯದ ಆರಂಭವಾಗ್ತಾ ಇದೆ. ಮಕರ ರಾಶಿಯವರು ಸಾಮಾನ್ಯವಾಗಿ ತಮ್ಮ ಭಾವನೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳದ ಸ್ವಭಾವದವರು. ಇವರಿಗೆ ಫ್ರೆಂಡ್ಸ್ ಹೇಳೋದಾದರೆ ತುಂಬ ಕಡಿಮೆ, ಆದರೆ ಇರುವವರೇ ನಿಜವಾದ ಫ್ರೆಂಡ್ಸ್ ಆಗಿರ್ತಾರೆ. ಇಂತಹ ನಿಮ್ಮ ಜೀವನದಲ್ಲಿ ಡಿಸೆಂಬರ್ ಇಪ್ಪತ್ತೆರಡರ ನಂತರ ನಡೆಯುವ ದೊಡ್ಡ ಬದಲಾವಣೆ ಅಂದರೆ ಹೊಸ ವ್ಯಕ್ತಿಯ ಪ್ರವೇಶ.
ಈ ವ್ಯಕ್ತಿ ನಿಮ್ಮ ಜೀವನದ ಒಂಟಿತನವನ್ನ ದೂರ ಮಾಡ್ತಾರೆ. ನೀವು ಯಾರಿಗೂ ಹೇಳದ ನೋವುಗಳನ್ನು ಅವರು ನಿಮ್ಮ ಕಣ್ಣಲ್ಲೇ ಓದಿ ಅರ್ಥ ಮಾಡಿಕೊಳ್ತಾರೆ. ನಾನಿದ್ದೇನೆ ಎಂಬ ಧೈರ್ಯವನ್ನ ನಿಮ್ಮೊಳಗೆ ತುಂಬ್ತಾರೆ. ನಿಮ್ಮ ಮಹತ್ವಾಕಾಂಕ್ಷೆಗಳಿಗೆ ದಿಕ್ಕು ನೀಡುವ ಶಕ್ತಿ ಅವರಲ್ಲಿ ಇರುತ್ತೆ. ಅವರು ನೀಡುವ ಒಂದು ಸಲಹೆಗಳು ನಿಮ್ಮ ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಅದ್ಭುತ ಫಲವನ್ನ ನೀಡುತ್ತೆ. ಈ ವ್ಯಕ್ತಿ ಹಳೆಯ ಪರಿಚಯದವರಾಗಿರಬಹುದು, ಅಥವಾ ನಿಮಗೆ ಗೊತ್ತಿದ್ದವರು ಮತ್ತೆ ಮರಳಿ ಬಂದಿರಬಹುದು, ಅಥವಾ ಸಂಪೂರ್ಣ ಅಪರಿಚಿತರಾಗಿ ನಿಮ್ಮ ಬದುಕಿಗೆ ಪ್ರವೇಶ ಮಾಡಬಹುದು. ಆದರೆ ಅವರು ಒಂದು ತಂದ ಬದಲಾವಣೆ ಏನಿದೆ ಅದು ಮಾತ್ರ ಶಾಶ್ವತವಾಗಿ ಇರುತ್ತೆ. ಅವರ ಒಡನಾಟದಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ನಾನು ಒಂಟಿಯಲ್ಲ ಎಂಬ ಭಾವನೆ ನಿಮ್ಮೊಳಗೆ ಹೊಸ ಶಕ್ತಿಯನ್ನ ಹುಟ್ಟಿಸುತ್ತೆ. ನೀವು ಸದಾ ಗಂಭೀರವಾಗಿದ್ದ ಬದುಕಿನಲ್ಲಿ ನಗು ಮತ್ತು ಸಂತೋಷ ಮತ್ತೆ ಮರಳಿ ಬರುತ್ತೆ. ಕೆಲಸವೇ ಜೀವನ ಅಂತೂ ಬದುಕಿದ ನೀವು ಇಷ್ಟು ದಿನ ವಿಶ್ರಾಂತಿ ಅಂದ್ರೇನು ಎಂಬುದನ್ನು ಕೂಡ ನೀವು ಮರೆತುಬಿಟ್ಟಿದ್ರಿ. ಕಳೆದ ಕೆಲವು ಒಂದು ಸಮಯದಿಂದ ನಿಮ್ಮ ವೃತ್ತಿ ಬದುಕಿನಲ್ಲಿ ನಿರೀಕ್ಷಿತ ಏಳಿಗೆ ಕಾಣಿಸಿರ್ಲಿಲ್ಲ. ನಿಮ್ಮ ಶ್ರಮದ ಫಲವನ್ನು ಇತರರು ಅನುಭವಿಸ್ತಾ ಇದ್ರು. ಅರ್ಹತೆ ಇದ್ರೂ ಕೂಡ ಸ್ಥಾನಮಾನ ಸಿಗದೆ ಮನಸ್ಸು ಕುಗ್ಗಿತ್ತು. ಆದರೆ ಡಿಸೆಂಬರ್ ಇಪ್ಪತ್ತೆರಡರ ನಂತರ ಈ ಸ್ಥಿತಿ ಸಂಪೂರ್ಣವಾಗಿ ಬದಲಾಗ್ತಾ ಇದೆ. ಶನಿ ನೀಡಿದ ಪರೀಕ್ಷೆಗಳು ಮುಗಿದು ಫಲ ನೀಡುವ ಸಮಯ ಬರ್ತಾ ಇದೆ. ಕೆಲಸದ ಜಾಗದಲ್ಲಿ ಗೌರವ ಸ್ಥಾನವನ್ನು ಪಡೆಯುವ ಯೋಗ ಇದೆ. ಹೊಸ ಜವಾಬ್ದಾರಿಗಳು, ಅಧಿಕಾರ ಮತ್ತು ಮಾನ್ಯತೆ ನಿಮ್ಮತ್ತ ಬರುತ್ತೆ. ಸರ್ಕಾರಿ ಅಥವಾ ಆಡಳಿತಾತ್ಮಕ ಕ್ಷೇತ್ರದಲ್ಲಿರುವವರಿಗೆ ಪ್ರಗತಿ ಮತ್ತು ಸ್ಥಾನ ಬದಲಾವಣೆ ಸಾಧ್ಯತೆ ಇದೆ. ಅದು ನಿಮ್ಮ ಒಳಿತಿಗಾಗಿಯೇ ಇರುತ್ತೆ. ಸ್ವಂತ ವ್ಯಾಪಾರ ಅಥವಾ ಉದ್ಯಮ ಮಾಡುವವರಿಗೆ ವಿಸ್ತರಣೆಯ ಸಮಯ ಇದು. ಸಣ್ಣದಾಗಿ ಆರಂಭಿಸಿದ ಕೆಲಸ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಹೊಸ ತಂತ್ರಜ್ಞಾನದ ಹೊಸ ಯೋಜನೆಗಳನ್ನು ಅಳವಡಿಸಿಕೊಳ್ಳಲು ಆ ಹೊಸ ವ್ಯಕ್ತಿ ನಿಮಗೆ ಪ್ರೇರಣೆಯನ್ನ ನೀಡಬಹುದು. ನಿಮ್ಮ ಶಿಸ್ತು ಮತ್ತು ಬದ್ಧತೆಯನ್ನು ನೋಡಿ ಗ್ರಾಹಕರು ಮತ್ತು ಹೂಡಿಕೆದಾರರು ನಿಮ್ಮತ್ತ ಆಕರ್ಷಿತರಾಗ್ತಾರೆ. ಇದುವರೆಗೂ ನಿಮ್ಮ ವಿರುದ್ಧ ನಡೆದ ಪಿತೂರಿಗಳು ವಿಫಲವಾಗುತ್ತೆ. ಶತ್ರುಗಳೇ ಮೌನವಾಗ್ತಾರೆ. ವೃತ್ತಿ ಬದುಕಿನಲ್ಲಿ ಸಿಗುವ ಈ ಭದ್ರತೆ ನಿಮಗೆ ಅಪಾರ ತೃಪ್ತಿಯನ್ನ ನೀಡುತ್ತೆ. ಆರ್ಥಿಕವಾಗಿ ನೀವು ಭವಿಷ್ಯದ ಬಗ್ಗೆ ಸದಾ ಎಚ್ಚರಿಕೆಯಿಂದಿರುವವರು. ಅನಾವಶ್ಯಕ ಖರ್ಚು ನಿಮಗೆ ಇಷ್ಟ ಆಗೋದಿಲ್ಲ. ಆದರೂ ಇತ್ತೀಚಿನ ದಿನಗಳಲ್ಲಿ ಸಾಲ ಅಥವಾ ಇದು ಅನಿವಾರ್ಯ ಒಂದು ಖರ್ಚು ಏನಿದೆ ನಿಮ್ಮ ನಿದ್ದೆಯನ್ನ ಕೆಡಿಸಿತ್ತು. ದುಡಿದ ಹಣ ಕೈಯಲ್ಲಿ ಉಳಿತಾ ಇರಲಿಲ್ಲ. ಆದರೆ ಡಿಸೆಂಬರ್ ಇಪ್ಪತ್ತೆರಡರ ನಂತರ ನಿಮ್ಮ ಹಣಕಾಸು ಸ್ಥಿತಿ ಬಲವಾಗುತ್ತೆ. ಕಳೆದು ಹೋದ ಹಣ ನಿಮಗೆ ಮರಳಿ ಬರುವ ಸೂಚನೆ ಕೂಡ ಇದೆ. ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಆ ಹೊಸ ಒಂದು ವ್ಯಕ್ತಿ ಏನಿದ್ದಾರೆ ಅವರು ಹಣಕಾಸು ವಿಷಯದಲ್ಲಿ ನಿಮಗೆ ಸರಿಯಾದ ದಾರಿಯನ್ನ ತೋರಿಸ್ತಾರೆ. ಭೂಮಿ, ಮನೆ ಅಥವಾ ಆಸ್ತಿ ಸಂಬಂಧಿತ ಕನಸುಗಳು ನನಸಾಗುವ ಸಾಧ್ಯತೆ ಇದೆ. ಹಳೆಯ ವಿವಾದಗಳು ನಿಮ್ಮ ಪರವಾಗಿ ಬಗೆಹರಿಸುತ್ತೆ. ಇನ್ನು ಸಾಲದಿಂದ ಹೊರಬರುವ ಮಾರ್ಗಗಳು ಕಾಣಿಸಿಕೊಳ್ಳುತ್ತೆ. ಹಣಕಾಸಿನ ನೆಮ್ಮದಿ ನಿಮ್ಮ ಕುಟುಂಬ ಜೀವನಕ್ಕೂ ಶಾಂತಿಯನ್ನ ತರುತ್ತೆ. ಕುಟುಂಬದ ಹೊಣೆ ಹೊತ್ತ ನೀವು ಪ್ರೀತಿಯನ್ನ ವ್ಯಕ್ತಪಡಿಸಲು ಹಿಂಜರಿದಿದ್ದೀರಿ.
ನಿಮ್ಮ ಮೌನವನ್ನು ಮನೆಯವರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರು. ಆದರೆ ಡಿಸೆಂಬರ್ ಇಪ್ಪತ್ತೆರಡರ ನಂತರ ಮನೆಯ ವಾತಾವರಣನೇ ಬದಲಾಗುತ್ತೆ. ನಿಮ್ಮ ಮನಸ್ಸು ತೆರೆಯುತ್ತೆ, ಭಾವನೆಗಳನ್ನು ಹಂಚಿಕೊಳ್ಳಲು ಆರಂಭ ಮಾಡ್ತೀರಾ. ದಾಂಪತ್ಯದಲ್ಲಿ ಇದ್ದ ಅಂತರ ಕಡಿಮೆಯಾಗುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಕೂಡಿ ಬರುತ್ತೆ. ಈ ಎಲ್ಲದರಲ್ಲೂ ಕೂಡ ಆ ಹೊಸ ವ್ಯಕ್ತಿಯ ಪಾತ್ರ ಪ್ರಮುಖವಾಗಿರುತ್ತೆ. ತಂದೆ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಆರೋಗ್ಯದ ವಿಷಯದಲ್ಲಿ ಇಷ್ಟು ದಿನ ನಿರ್ಲಕ್ಷ್ಯ ಮಾಡಿದ್ದೀರಿ. ಕೆಲಸದ ಒತ್ತಡದಿಂದ ದೈಹಿಕ ನೋವುಗಳು ಕಾಡ್ತಾ ಇದ್ವು. ಆದರೆ ಈಗ ಚೇತರಿಕೆ ಕಂಡು ಬರ್ತಾ ಇದೆ. ಯೋಗ, ವಾಕಿಂಗ್ ಅಥವಾ ಶಿಸ್ತಿನ ಜೀವನ ಶೈಲಿಯಿಂದ ನಿಮ್ಮ ಮುಖದಲ್ಲಿ ಹೊಸ ತೇಜಸ್ಸು ಕಾಣಿಸುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ನೀವು ಪ್ರಚಾರಕ್ಕೆ ಆಸೆ ಪಡುವವರಲ್ಲ, ಆದರೆ ಈಗ ಸಮಾಜನೇ ನಿಮ್ಮನ್ನು ಗುರುತಿಸಿ ಗೌರವಿಸುತ್ತೆ. ನಿಮ್ಮ ಪ್ರಾಮಾಣಿಕತೆಗೆ ತಕ್ಕ ಫಲ ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ದೃಷ್ಟಿಕೋನವು ಬದಲಾಗುತ್ತೆ. ಶ್ರಮದ ಜೊತೆಗೆ ದೈವಿಕ ಶಕ್ತಿಯ ಮಹತ್ವ ನಿಮಗೆ ಅರಿವಾಗುತ್ತೆ. ಆಧ್ಯಾತ್ಮಿಕತೆ ಕಡೆಗೆ ನಿಮ್ಮ ಮನಸ್ಸು ತಿರುಗುತ್ತೆ. ಧ್ಯಾನ, ದಾನ, ಧರ್ಮ, ಪುಣ್ಯಕ್ಷೇತ್ರ ದರ್ಶನಗಳ ಯೋಗ ಬರುತ್ತೆ. ನಿಮ್ಮ ಒಳಗಿನ ಧ್ವನಿ ಚುರುಕಾಗುತ್ತೆ. ಯಾರಿಂದ ಅಪಾಯವಿದೆ ಎಂಬುದು ಮೊದಲೇ ಅರ್ಥವಾಗುವ ಶಕ್ತಿ ಬರುತ್ತೆ. ಇದು ದೈವ ನೀಡುವ ರಕ್ಷಣೆಯಾಗಿದೆ. ಡಿಸೆಂಬರ್ ಇಪ್ಪತ್ತೆರಡರ ಏನಿದೆ ಅದು ನಿಮ್ಮ ಪಾಲಿಗೆ ಕೇವಲ ಒಂದು ದಿನ ಅಲ್ಲ, ಅದು ಹೊಸ ಯುಗದ ಆರಂಭ. ಇಷ್ಟು ದಿನ ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡೆದ ನೀವು ಈಗ ಹೂವಿನ ಹಾದಿಯಲ್ಲಿ ನಡೆಯುವ ಟೈಮ್ ಬಂದಿದೆ. ಈ ರಹಸ್ಯ ಪವಾಡ ಮತ್ತು ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಮುಂದಿನ ಹಲವು ವರ್ಷಗಳ ಬದುಕಿಗೆ ಬಲವಾದ ನೆಲೆಯನ್ನ ಹಾಕುತ್ತೆ. ಹಳೆಯ ನೋವುಗಳನ್ನು ಬಿಟ್ಟು ಹೊಸ ಅವಕಾಶಗಳನ್ನು ಸ್ವೀಕರಿಸಿದರೆ ಈ ಅದೃಷ್ಟ ನಿಮ್ಮ ಜೊತೆಯೇ ಇರುತ್ತೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಈ ಸಮಯವನ್ನ ಸದುಪಯೋಗಪಡಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.